ಮೌನೇಶ್ವರ ಅಂತೇಳಿ ತಂದಾಗ ಮೌನೇಶ್ವರಿಗೆ ಗೊತ್ತಾಗಂಗಿಲ್ಲ. ಮೌನೇಶ್ವರಿ ಎಲ್ಲಾನು ಯಾವ ರೀತಿಯಿಂದ ಗೊತ್ತಾಗ್ತಾ ಇದೆ ಪುಣ್ಯಾತ್ಮರೇ. ಆ ತಂದಿರತಕ್ಕಂಥ ಕುಟಿಲ ಒಂದು ಮನಸ್ಸಿನಿಂದ ಈ ಸಮಯ ಸಂದರ್ಭದೊಳಗ ಏನಾಗ್ತಂತ ಕೇಳಿದ್ರೆ, ಮೌನೇಶ್ವರನ ಒಂದು ದಿವ್ಯವಾಗಿರುವಂತ ಶಕ್ತಿಯಿಂದ ಮೇಲೆ ಹೊಚ್ಚಿರ್ತಕ್ಕಂಥ ಗಡಿಗೆ ಮೇಲೆ ಹೊಚ್ಚಿರ್ತಕ್ಕಂಥ ವಸ್ತ್ರವನ್ನ, ಗಡಿಗೆ ಮೇಲೆ ಹೊಚ್ಚಿರ್ತಕ್ಕಂಥ ವಸ್ತ್ರವನ್ನು ನೀವೇ ತೆಗಿರಂತವ್ರಲಿಂದ ತೆಗೆಸಿ ಅದರ ಮ್ಯಾಲ ದೃಷ್ಟಿ ಹಾಯಿಸಿದಾಗ ಮಾಂಸ ಏನಾಗ್ಯದಂತ ಕೇಳಿದ್ರ ನಿಮಗೆಲ್ಲ ಗೊತ್ತದ, ಮಲ್ಲಿಗೆ ಹೂಗಳಾಗ್ತಾ ಇದ್ದಾವೆ, ಮಲ್ಲಿಗೆ ಹೂಗಳಾಗ್ತಾ ಇದ್ದಾವೆ ಎನ್ನುವಂತ ನಿನ್ನೆ ಕೇಳಿರಿ. ಆ ಮದ್ಯ ಹಾಲಾಗ್ತಾ ಇದೆ, ಅಮೃತ ಆಗ್ತಾ ಇದೆ ಎನ್ನುವಂತ ಪವಾಡವನ್ನ ನಿನ್ನೆ ದಿವಸ ತಾವೆಲ್ಲರೂ ಕೇಳ್ಕೊಂಡು ಬರ್ತಾ ಇದ್ದೀರಿ. ನಂತರ ಏನಾಯಿತು, ಆ ಸಂಬಂಧದ ರಾಜನಿಗೆ ಗೊತ್ತಾಯಿತು, ನಿಮ್ಮಂತ ದುಷ್ಟರು ಈ ಊರೊಳಗಿದ್ದರು, ದೇವರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಬಂದು ಇವತ್ತು ದಿವಸ ನಮ್ಮ ಊರಿಗೆ ಕಲಂಕವನ್ನು ತಂದಿರಲ್ಲ ಅಂತೇಳಿ ರಾಜನೇ ಶಿಕ್ಷೆ ಕೊಡುವಾಗ ಆ ಶಿಕ್ಷೆ ಅವರಿಗೆ ಕೊಡಬೇಡ, ತಿಳಿಲಾರ್ದೆ ಮಾಡಿದ್ದಾರೆ ಅವರು, ತಿಳಿದೇನು ಮಾಡಿಲ್ಲ. ಅವರಲ್ಲಿ ಅಜ್ಞಾನ ಅಂಧಕಾರವನ್ನ ಯಾವ ರೀತಿಯಿಂದ ಪಡೆದುಕೊಂಡಾಗ ಹೀಗಾಗ್ತಾ ಇದ್ದಾವೆ ಅಂತ ಹೇಳಿ ರಾಜ ಕೊಡ್ತಕ್ಕಂಥ ಶಿಕ್ಷೆಯನ್ನು ಕೂಡ ಯಾವ ರೀತಿಯಿಂದ ಮೌನೇಶ್ವರ ತಪ್ಪಿಸ್ತಾ ಇದ್ದಾನೆ ಪುಣ್ಯಾತ್ಮರೇ. ಈಗ ಒಂದಲ್ಲ ಎರಡಲ್ಲ ಅನಂತ ಲೀಲೆಗಳನ್ನ ಮಾಡುವಂತ ಒಂದು ಸಂದರ್ಭದೊಳಗ ಮುಂದೆ ಯಾವ ರೀತಿಯಿಂದ ಆ ಕಾಶಿಯಿಂದ ಗಂಗಾ ಮಾತೆಯನ್ನ ವರವಿಗಿ ಬರಬೇಕು ಅಂತೇಳಿ ಆಜ್ಞೆ ಮಾಡ್ಯಾನ. ಯಾರೋ ಮೌನೇಶ್ವರ. ಕಾಶಿಯಲ್ಲಿ ಹರಿತಕ್ಕಂಥ ಗಂಗಾ ಮಾತೆಯನ್ನ ನೀನು ನಮ್ಮ ವರವಿ ಗ್ರಾಮಕ್ಕೆ ಬರಬೇಕು. ಯಾಕಂತ ಕೇಳಿದ್ರೆ ವರವಿ ಗ್ರಾಮ ಅನ್ನುವಂಥದ್ರೊಳಗೆ ಅಲ್ಲಿ ಎಲ್ಲಾನು ಅದ, ಆದ್ರೆ ನೀರಿನ ಕೊರತೆ ಅದ, ಅದಕ್ಕೆ ನೀನು ಬರಬೇಕಂತೇಳಿ ಗಂಗಾಮಾತೆಗೆ ಅಪ್ಪಣೆ ಮಾಡಿದಾಗ ಅಂತ ಗಂಗಾಮಾತೆಯ ಸಹಿತ ಕೈ ಮುಗಿದ ಮೌನೇಶ್ವರ, ನಿನ್ನ ಮಾತ ಯಾರು ಜಗತ್ತೊಳಗೆ ಮೀರಕ್ಕೆ ಬರಂಗಿಲ್ಲ, ನಿನ್ನ ಇಚ್ಛೆಯಂತೆ ಯಾವ ರೀತಿಯಿಂದ ಕಾಶಿಯಿಂದ ವರವಿಗೆ ನಾನು ಹರಿದು ಯಾವ ರೀತಿಯಿಂದ ನೀರಿನ ದಾಹವನ್ನು ತೀರಿಸ್ತಾ ಇದ್ದೆ ಅಂತಕ್ಕಂಥ ಮಾತ್ರ ಗಂಗಾಮಾತೆ ಅಂತ ಇದ್ದಾಳೆ ಪುಣ್ಯಾತ್ಮರಿ. ಹೀಗೆ ಒಂದಲ್ಲ ಎರಡಲ್ಲ ಅನಂತ ಲೀಲೆಗಳನ್ನ ಮಾಡುವಾಗ ಈ ಸಮಯ ಸಂದೊಳಗ ವರವಿಯ ಗ್ರಾಮದೊಳಗ ಯಾರ ಭಕ್ತಿಗಾಗಿ ಮೌನೇಶ್ವರ ಗಂಗಾಮಾತೆಯನ್ನು ಬರೆಸ್ತಾಳ, ಇದು ಪಕ್ಕ ನಮಗೆ ನೆನಪಿಟ್ಕೋಬೇಕು ನಾವೆಲ್ಲ. ಯಾಕಂತ ಕೇಳಿದ್ರೆ ಮೌನೇಶ್ವರ ಪುರಾಣವನ್ನ ಬಹಳ ಜನ ಕವಿಗಳು ಬರೆದಾರ. ಎಲ್ಲಾ ಕವಿಗಳಿಗೆ ಒಂದೊಂದು ವಿಚಾರಗಳನ್ನು ಸಿಕ್ಕಾಗ ಅವ್ರು ಬರಿತಿರ್ತಾರ. ಇಲ್ಲಿ ವರವಿಯ ಗ್ರಾಮದೊಳಗ ವರವಿಯ ಗ್ರಾಮಕ್ಕೆ ಗಂಗಾಮಾತೆಯನ್ನು ಕಾಶಿಲಿಂದ ಯಾಕೆ ಬರ್ಸದ ಅಂತ ಕೇಳಿದ್ರ, ಈ ಗ್ರಾಮದೊಳಗ ರಡ್ಡಿಯ ಮನೆತನದ ಒಬ್ಬ ಅತ್ತಿ ಮನಿ ಸೊಸಿ ಈ ಊರೊಳಗ ವರವಿಯ ಗ್ರಾಮದೊಳಗ ಅತ್ತಿ ಮನೆಯೊಳಗ ನಡೀಕ ಬಂದಿದ್ದಾಳೆ. ಯಾರು ಆಕಿನ ಹೆಸರು ಏನಂತ ಕೇಳಿದ್ರೆ ಜಕ್ಕವ್ವ ಅಂತ ಬರೀತಾರೆ. ಜಕ್ಕವ್ವ ಮನೆಯೊಳಗೆ ಕೆಲಸ ನೀರಿಗಾಗಿ ಹಳ್ಳಕ್ಕೆ ಹೋಗಿ ಹಳ್ಳವನ್ನೇ ಕೆದರಿ ಬಟ್ಟಲಿಂದ ಕೊಡದಾಗ ನೀರು ಹಾಕೊಂಡು ಮನೆಗೆ ತರುವಂತ ಮೌನೇಶ ನೋಡಿ, ನನ್ನ ಭಕ್ತರಿಗೆ ಎಂತ ಕಷ್ಟದ, ಅದಕ್ಕಾಗಿ ಗಂಗಾಮಾತೆ ಬರೆಸ್ಬೇಕಂತ ಆಕೆ ಭಕ್ತಿಗಾಗಿ ನೋಡ್ರಿ, ಜಕ್ಕವನ ಭಕ್ತಿಗಾಗಿ. ಅದಕ್ಕಾಗಿ ಏನೇ ಭಕ್ತಿ ಉಳಿದ್ರ ಹೆಣ್ಮಕ್ಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾ, ನಿಮ್ಮ ಕತೆಗಳು ಎಷ್ಟದವೆ ಭಕ್ತಿ ಒಳಗ. ಹೇಮರೆಡ್ಡಿ ಮಲ್ಲಮ್ಮನ ಕತಿ ಹೇಳ್ಬೇಕಾ, ನೀಲೂರು ನಿಂಬೆಕ್ಕನ ಕತಿ ಹೇಳ್ಬೇಕಾ, ಏನ ಅಕ್ಕ ಮಾದೇವಿ ಕತಿ ಹೇಳ್ಬೇಕಾ? ಬಹಳ ಕತಿ ನಿಮ್ಮ ಭಕ್ತಿ ಕತೆಗಳದವ. ಇಲ್ಲಿ ಮೌನೇಶ್ವರ ಜಕ್ಕವನ ಕಷ್ಟವನ್ನ ನೋಡಲಾರದೆ ಗಂಗಾ ಮಾತೆಯನ್ನು ಹರಿಸಬೇಕು. ಈಕೆಯ ಭಕ್ತಿಗೆ ಒಬ್ಬ ಭಕ್ತ ನೋಡ್ರಿ ಹ್ಯಾಂಗಿರ್ಬೇಕು ಭಕ್ತನಾಗಿರ್ತಕ್ಕಂಥವನು. ಹೇಳ್ತಾರಲ್ಲ, ಭಕ್ತನಾದರೆ ಕಲ್ಲು ಸಕ್ಕರೆ ಅಂತಿರಬೇಕು. ಎಷ್ಟು ಚಂದ ಬರೀತಾರ, ಕಲ್ಲು ಸಕ್ಕರೆ ನೀವು ಯಾವ ಕಡೆನೂ ತಿನ್ರಿ, ರುಚಿನೇ ಹತ್ತದ. ಒಂದ್ ಕಡೆ ಕೈ ಹತ್ತದನು, ಒಂದ್ ಕಡೆ ಕೈ ಹತ್ತಂಗಿಲ್ಲ, ಎಲ್ಲಾ ಕಡೆ ಹ್ಯಾಂಗ ರುಚಿ ಹತ್ತದ ಹಂಗ ಭಕ್ತಳ ಮನಸ್ಸನ್ನ ಜಗದ್ಗುರು ಮೌನೇಶ್ವರಿ ಯಾವ ರೀತಿಯಿಂದ ಇವತ್ತು ಉದ್ಧಾರ ಮಾಡ್ತಾ ಇದ್ದಾನೆ ಪುಣ್ಯಾತ್ಮನೇ. ಭಕ್ತನಾದರೆ ಬೆಲ್ಲದ ಮುದ್ದಿ ಅಂತಿರಬೇಕು. ಬೆಲ್ಲದ ಮುದ್ದಿ ಹ್ಯಾಂಗಿರ್ತದ ಅಂತ ಕೇಳಿದ್ರೆ ನಿಮಗೆಲ್ಲ ನೋಡಿರಿ, ಆ ಬೆಲ್ಲ ನೀವು ತಿನ್ರಿ, ಒಂದ್ ಕಡೆ ತಿಂದು ಮತ್ತೊಂದ್ ತಿಂದ ಕಡೆ ತಿಂದ್ರೆ ಕೈ ಹತ್ತಲ್ಲ, ಎಲ್ಲ ಕಡೆ ಶೀನ್ ಹತ್ತದ. ಹಂಗ ಭಕ್ತನಾಗಿರ್ತಕ್ಕಂಥವನು ಹೆಂಗಿರ್ಬೇಕಂತ ಕೇಳಿದ್ರೆ ಹಂಗಿರ್ಬೇಕಂತ. ಇಲ್ಲಿ ವರವಿಯ ಗ್ರಾಮದೊಳಗ ರಡ್ಡಿ ಮನೆತನದ ಅತ್ತಿಯ ಮನೆ ಸೊಸಿ ಜಕ್ಕವನ ಕಷ್ಟ ನೋಡಲಿಲ್ಲ ಮೌನೇಶ್ವರ. ಯಾಕ ಗಂಗಾ ಮಾತೆ ಹರಿಸಿದ್ದಾನೆ ಕಾಶಿಲಿಂದ ಅನ್ನೋದಕ್ಕೆ ಈ ಕತ್ತಿ ಬರೀತಾರೆ. ಹೆಂಗಿರ್ಬೇಕು ಮನಿಯೊಳಗ ಅತ್ತಿ ಸೊಸಿ, ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ, ಸುಮ್ಮ ಇರ್ಬೇಕ್ರಿ ಅವ ನೀವು. ಅತ್ತಿ ಅತ್ತಿಯಾಗಿರ್ಬೇಕು, ಸೊಸಿ ಸೊಸಿಯಾಗಿರ್ಬೇಕು, ಅಂದ್ರೆ ಮನಿ ಚಂದ ಇರ್ತದ. ಕೈಲಾಸ ಎಲ್ಲಿದ ಅಂತ ಕೇಳಿದ್ರೆ ನಿಮ್ಮ ಮನ್ಯಾಗೆ ಅದ. ಕೈಲಾಸ ಎಲ್ಲಿಯೋ ಪುರಾಣದಾಗ ಬರದಾರ, ಎಲ್ಲಿಯೋ ಬರದ ಎಲ್ಲಿ ಇಲ್ಲ, ನಿಮ್ಮ ಮನ್ಯಾಗೆ ಅದ ಕೈಲಾಸ. ಹೆಂಗದ್ರಿ ಮುತ್ಯ ಕೈಲಾಸ ಅಂತ ಕೇಳಿದ್ರೆ ಮನಿಗೆ ಬರ್ತಕ್ಕಂಥ ಸೊಸಿಯನ್ನ ಮಗಳಂತೇಳಿ ತಿಳ್ಕೋರಿ. ನಡಿಲಿಕ್ಕೆ ಬರ್ತಕ್ಕಂಥ ಸೊಸಿ, ನಡ್ಲಿಕ್ಕೆ ಬರ್ತಕ್ಕಂಥ ಸೊಸಿ ಇವ್ರು ನನಗೆ ಅತ್ತಿ ಮಾವಲ್ಲ, ಇವರು ನನಗೆ ಜನ್ಮ ಕೊಟ್ಟ ತಂದೆ ತಾಯಿ ಅಂತಂದ್ರ ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದ್ರೆ ಕಣ್ಣ ಮುಂದೈತಿ ಕೈಲಾಸ. ಅತ್ತಿ ಮನಿ ಸೊಸಿ ಜಕ್ಕವಳ ಇಲ್ಲಿ ಪುರಾಣದೊಳಗೆ ಬರ್ಲಾಗತ್ತದ, ಬೇರೆ ವಿಚಾರಗಳನ್ನು ಹೇಳಗತ್ತಿಲ್ಲ, ಪುರಾಣದೊಳಗೆ ಬರ್ತಕ್ಕಂಥ ಸಂದರ್ಭನೇ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ಅತ್ತಿ ಸೊಸಿ ಮನಿ ನೀವು ಭಾಳ ಚಂದ ಇರ್ಬೇಕ್ರಿ ಅವ. ಹ್ಮ್ ಕಿರಿಕಿರಿ ಕೊಡಬಾರ್ದು, ಅತ್ತೆಯಾಗಿನಂತೇಳಿ ಅಧಿಕಾರ ತೋರ್ಸಕ್ ಹೋಗಬಾರ್ದು. ಯಾಕಂತ ಕೇಳಿದ್ರೆ ಎಲ್ಲರಿಗೊಂದು ಕಾಲ್ ಇರ್ತದ. ಒಬ್ಬಾಕಿ ಸೊಸಿ ಅತ್ತಿ ಇಂಥ ಕಾರ್ಯಕ್ರಮಕ್ಕೆ ಬಂದಾಗ ಅತ್ತಿ ಕೂಡಲ್ಲಿ ಸೊಸಿ ಇದ್ದಕ್ಕೆ ಶಾಲ್ ಹಾಸ್ತಿಳತ್ತ, ಹಿಂಗ ಶಾಲ್ ಹಾಸ್ತಿಳಂತ ಮಂದೆಲ್ಲ ಅಂದ್ರು, ಏನ್ ಸೊಸಿ ಸಿಕ್ಕಳ ಅಯ್ಯವ್ವ, ಎಂಥ ಸೊಸಿ ಸಿಕ್ಕಳ, ಅತ್ತಿ ಮೇಲೆ ಎಷ್ಟು ಪ್ರೀತಿ, ಅತ್ತಿ ಕೂಡುವಂಥ ಜಾಗದಲ್ಲಿ ಏನು ಹೊಲಸಿರಬಾರ್ದು ಅಂತೇಳಿ ಶಾಲ್ ಹಾಸಗತ್ತಳ ಅಂತೇಳಿ ಎಲ್ಲರೂ ಮಾತಾಡ್ಕತ್ರು. ಅವಾಗ ಕರೆದ ಒಬ್ಬಾಕಿ ಕೇಳತ್ತ, ಯವ್ವ ಎಷ್ಟು ಅತ್ತಿ ಮೇಲೆ ನಿಂದ ಪ್ರೀತಿ, ಅತ್ತಿ ಕೂಡುವಂಥ ಜಾಗದೊಳಗೆ ಶಾಲ್ ಹಾಸಕತ್ತಿದೆಲ್ಲ, ಆಕಿನ ಪ್ರೀತಿಗಾಗಿ ಹಾಸಾಕತ್ತಿಲ್ಲ ಅಂದಳಕ್ಕೆ ಸೊಸಿ. ಆಕಿನ ಪ್ರೀತಿಗಾಗಿ ನಾ ಶಾಲ್ ಹಾಸಾಕತ್ತಿಲ್ಲ, ಅದು ಅತ್ತಿ ತಾನು ಸೀರೆ ಉಟ್ಕೊಂಡು ಬಿಟ್ಟು ತಾನು ಸೀರೆ ಉಟ್ಕೊಂಡು ಬರೋದು ಬಿಟ್ಟು ನಾನು ಸೀರೆ ಉಟ್ಕೊಂಡು ಬಂದವು ಅಂದಳತ್ತಕ್ಕಿ. ತಾನು ಸೀರೆ ಉಟ್ಕೊಂಡು ಬರೋ ನಾನು ಸೀರೆ ಉಟ್ಕೊಂಡು ಬಂದಾಳ, ನಾನು ಸೀರೆ ಹೊಲಸಾತಂದ್ರೆ ನಾನು ಶಾಲ್ ಹಾಸಾಕತ್ತೀನಿ ಅಂತ ಸೊಸಿ ಅಂದಳಂತ. ಹಿಂಗೆ ನಮಗೆ ಬೇಕಾಗಿಲ್ಲ. ಅದಕ್ಕೆ ಇಲ್ಲಿ ಜಕ್ಕವಂತಕ್ಕಂಥ ಭಕ್ತಿಗಾಗಿ ಮೌನೇಶ್ವರ ಗಂಗಾಮತಿ.
ನಾನು ಹೆಚ್ಚು ನನ್ನ ಬರತಿ ಅಂತಾಳ.
ಅತ್ತಿ ಸೊಸಿ ತಂದಿ ಮಗನಿಗೆ ಮೀರಿ ಕುಂತಾರ. ಅತ್ತಿ ಸೊಸಿ ತಂದಿ ಮಗನಿಗೆ ಮೀರಿ ಕುಂತಾರ. ಅತ್ತಿ ಸೊಸಿ ತಂದಿ ಮಗನಿಗೆ ಮೀರಿ ಕುಂತಾರ. ಜಗಳ ಬಿಡಿಸುವ ಸಂಚು ಮಾಡೇ ಮಾಡ್ತಾರ. ಅತ್ತಿ ಸೊಸಿ ಜಗಳ ಮಾಡಕ್ ಶುರು ಮಾಡ್ಯಾರ. ಕಲಿಯುಗದಾಗ ಗಣಸರ ಮಾನ ತೆಗೆದು ಬಿಟ್ಟಾರ. ಕಲಿಯುಗದಾಗ ಗಣಸರ ಮಾನ ಕಳ್ದೆ ಬಿಟ್ಟಾರ, ಯಪ್ಪ ತೆಗ್ದೆ ಬಿಟ್ಟಾರ. ನಾನು ಹೆಚ್ಚು ನನ್ನ ಕಾರ್ಬಾರ ಅತ್ತಿ ಅಂತಾಳ, ನಾನು ಹೆಚ್ಚು ಬಿಸಿ ರಕ್ತ ಸೊಸಿ ಅಂತಾಳ. ಏ ಅತ್ತಿ ಸೊಸಿ ತಂದಿ ಮಗನಿಗೆ ಮೀರಿ ಕುಂತಾರ. ಅತ್ತಿ ಸೊಸಿ ತಂದಿ ಮಗನಿಗೆ ಮೀರಿ ಕುಂತಾರ. ಅತ್ತಿ ಸೊಸಿ ತಂದಿ ಮಗನಿಗೆ ಮೀರಿ ಕುಂತಾರ. ಜಗಳ ಬಿಡಿಸುವ ಸಂಚು ಮಾಡೇ ಮಾಡ್ತಾರ. ಅತ್ತಿ ಸೊಸಿ ಜಗಳ ಮಾಡಕ್ ಶುರು ಮಾಡ್ಯಾರ. ಕಲಿಯುಗದಾಗ ಗಣಸರ ಮಾನ ತೆಗೆದು ಬಿಟ್ಟಾರ. ಕಲಿಯುಗದಾಗ ಗಣಸರ ಮಾನ ಕಳ್ದೆ ಬಿಟ್ಟಾರ, ಯಪ್ಪ ತೆಗ್ದೆ ಬಿಟ್ಟಾರ. ಕಸ್ಮಲಗಿತ್ತಿ ಸೊಸಿ ಹೊಸ್ತಗಿ ನಡೆಯಲು ಬಂದಾಳ. ಕಸ್ಬಾರ್ಗಿ ಕಡ್ಡಿ ಹಿಡಿ ಬ್ಯಾಡಂತಾಳ. ಕಸ್ಮಲಗಿತ್ತಿ ಸೊಸಿ ಹೊಸ್ತಗಿ ನಡೆಯಲು ಬಂದಾಳ. ಕಸಬಾರ್ಗಿ ಕಡ್ಡಿ ಹಿಡಿ ಬ್ಯಾಡಂತಾಳ. ಏ ಮೂರನೇ ದಿವ್ಸಕ್ಕ ಮುಂಡ ಮುಚ್ಚಿ ದಂಡಿ ಹರಿದಾಳ. ಮೂರನೇ ದಿವ್ಸಕ್ಕ ಮುಂಡ ಮುಚ್ಚಿ ದಂಡಿ ಹರಿದಾಳ. ಮೂರನೇ ದಿವ್ಸಕ್ ಮುಂಡ ಮುಚ್ಚಿ ದಂಡಿ ಹರಿದಾಳ. ಹತ್ತು ಹತ್ತು ಸೊಸಿ ಈಗ ಗಟ್ಟಿಮುಟ್ಟಾಗ್ಯಾಳ. ಅತ್ತಿ ಸೊಸಿ ಜಗಳ ಮಾಡಕ್ ಶುರು ಮಾಡ್ಯಾರ. ಕಲಿಯುಗದಾಗ ಗಣಸರ ಮಾನ ಕಳದ್ ಬಿಟ್ಟಾರ, ಯಪ್ಪ ತೆಗ್ದೆ ಬಿಟ್ಟಾರ. ನನ್ನ ಮಗನ ನಾ ಹಡದಿನಿ ಅತ್ತಿ ಅಂತಾಳ. ನಾವು ತಂದು ಹೆಣ್ಣ ನೀನು ಅಂದೆ ತಾಳ ತಾಳ. ನನ್ನ ಮಗನ ನಾ ಹಡದಿನಿ ಅತ್ತಿ ಅಂತಾಳ. ನಾವ್ ತಂದು ಹೆಣ್ಣ ನೀನು ಅಂದೆ ಅಂತಾಳ. ಏ ಓಡಿ ಬಂದು ಮದ್ವಿಯಾಗಿಲ್ಲ ಅತ್ತಿಯೇ, ಓಡಿ ಬಂದು ಮದ್ವಿಯಾಗಿಲ್ಲ ಸೊಸಿ ಅಂತಾಳ. ಓಡಿ ಬಂದು ಮದ್ವಿಯಾಗಿಲ್ಲ ಸೊಸಿ ಅಂತಾಳ. ಓಡಿ ಬಂದು ಮದ್ವಿಯಾಗಿಲ್ಲ ಸೊಸಿ ಅಂತಾಳ. ಅತ್ತಿ ಬಾರಿ ಹಿಡಿದರ ಸೊಸಿ ಒಣಕಿ ಹಿಡ್ದಾಳ.
ಅತ್ತಿ ಸೊಸಿ ಜಗಳ ಮಾಡಕ್ ಶುರು ಮಾಡ್ಯಾರ. ಕಲಿಯುಗದಾಗ ಗಣಸರ ಮಾನ ತೆಗೆದು ಬಿಟ್ಟಾರ, ಯಪ್ಪ ಕಳದೆ ಬಿಟ್ಟಾರ. ಕಸ ಮುಸ್ರಿ ಬಾಂಡೆ ತಿಕ್ಕು ಅತ್ತಿ ಅಂತಾಳ, ನೀನೇ ತಿಕ್ಕು ಅಂತ ತಿರುಗಿ ಸೊಸಿ ಅಂತಾಳ. ಕಸ ಮುಸ್ರಿ ಬಾಂಡೆ ತಿಕ್ಕು ಅತ್ತಿ ಅಂತಾಳ, ನೀನೇ ತಿಕ್ಕು ಅಂತ ತಿರುಗಿ ಸೊಸಿ ಅಂತಾಳ. ಏ ಅತ್ತಿ ಸೊಸಿ ಜಗಳ ಕೇಳಿ ಮಾವ ಬಂದನ, ಅತ್ತಿ ಸೊಸಿ ಜಗಳ ಕೇಳಿ ಮಾವ ಬಂದನ, ಅತ್ತಿ ಸೊಸಿ ಜಗಳ ಕೇಳಿ ಮಾವ ಬಂದನ. ಬಿಡ್ಸಕ್ ಹೋಗಿ ಒಣಕಿ ಏಟ ತಾನೇ ತಿಂದನ, ಬಿಡ್ಸಕ್ ಹೋಗಿ ಒಣಕಿ ಏಟ ತಾನೇ ತಿಂದನ. ಅತ್ತಿ ಸೊಸಿ ಜಗಳ ಮಾಡಕ್ ಶುರು ಮಾಡ್ಯಾರ. ಕಲಿಯುಗದಾಗ ಗಣಸರ ಮಾನ ತೆಗೆದು ಬಿಟ್ಟಾರ. ಕೂಳು ಸಿಕ್ಕರ ಸಾಕಾಗೈತಿ ಮಾವ ಅಂತಾನ, ಮಗ ಹೆಂಡತಿ ಗಂಜಿ ಪಡಸಲ್ಯಾಗ ಮಲಗ್ಯಾನ. ಏ ಏನ್ ಚಂದ ಜಗಳ ಮಂದಿ ನಿಂತು ನೋಡ್ತಾರ ಊರಾಗ, ಏನ್ ಚಂದ ಜಗಳ ಮಂದಿ ನಿಂತು ನೋಡ್ತಾರ, ಏನ್ ಚಂದ ಜಗಳ ಮಂದಿ ನಿಂತು ನೋಡ್ತಾರ. ನಮ್ಮ ನಿಮ್ಮ ಸಂಸಾರ ಹಿಂಗೆ ಕೆಂದುಳಿ ಹಾಡ್ಯಾನ. ಅತ್ತಿ ಸೊಸಿ ಜಗಳ ಮಾಡಕ್ ಶುರು ಮಾಡ್ಯಾರ. ಕಲಿಯುಗದಾಗ ಗಣಸರ ಮಾನ ತೆಗೆದು ಬಿಟ್ಟಾರ, ಕಲಿಯುಗದಾಗ ಗಣಸರ ಮಾನ ತೆಗೆದು ಬಿಟ್ಟಾರ. ಈ ಊರಾಗ ಯಾರು ಅಂತವ್ರಿಲ್ಲ.
ಸಸಿಯ ಸಂದರ್ಭ ಮೌನೇಶ್ವರ ಪುರಾಣದೊಳಗ ವರವಿಯ ಗ್ರಾಮದೊಳಗ ರಡ್ಡಿಯ ಮನೆತನ, ರಡ್ಡಿಯ ಮನೆತನದ ಜಕ್ಕವ್ವ ಅಂತೇಳಿ ಅತ್ತಿ ಮನೆ ಸೊಸೆ ಆಕಿನ ಹೆಸರು ಜಕ್ಕವ್ವ. ಹೆಣ್ಮಗಳು ಮಹಾನ್ ಸಾಧ್ವಿ ಹೆಣ್ಮಗಳು, ಅಷ್ಟೇ ಭಕ್ತಿ ಉಳ್ತಕ್ಕಂಥ ಹೆಣ್ಮಗಳು. ಕೇಸಕ್ಕಿ ಕೇಸಕ್ಕಿಯವರ ಮನೆತನ ಅಂತ ಬರೀತಾರೆ. ಯಾರಾದ್ರೂ ನೀವು ಪುರಾಣಗಳನ್ನು ನೋಡೋರಿದ್ದರೆ ಚಂದ ನೋಡ್ರಿ, ಬಿಚ್ಚಿ ನೋಡ್ರಿ, ಅದ್ರಾಗ ಬರ್ದಾರ ಇಲ್ಲ ಅಂತಕ್ಕಂಥದನ್ನ. ಕೇಸಕ್ಕಿಯವರ ಮನೆತನ ಅಂತೇಳಿ ಬರೀತಾರ. ಜಕ್ಕವ್ವ ಅಂತೇಳಿ ಆಕಿನ ಭಕ್ತಿ ಅತ್ತಿ ಮನೆಯೊಳಗೆ ನಡೀತಿದ್ಳು. ಎಷ್ಟು ಚಂದ ಇದ್ದಳು ಅಂತ ಕೇಳಿದ್ರೆ ನಾರಿಗೆ ಗುಣವೇ ಶೃಂಗಾರ ಅನ್ನುವಂಥ ರೀತಿ ಒಳಗ ನೀರಿಗೆ ಹೋಗ್ತಿದ್ಳು ಮಹಾತಾಯಿ. ಮನ್ಯಾನ ಕೆಲಸ ಮಾಡಿ ಎಷ್ಟು ನೀರಿನ ತ್ರಾಸ ಅಂತ ಕೇಳಿದ್ರ ಬಹಳ ತ್ರಾಸಿತ್ತ ವರವಿ ಗ್ರಾಮಕ್ಕ. ಹಳ್ಳಕ್ಕೆ ಹೋಗಿ ಒಂದು ಬಟ್ಟಲು ತೊಗೊಂಡು ಕೊಡ ತುಂಬ್ಕೊಂಡು ಬರಬೇಕು ಅಂತ ಸ್ಥಿತಿ ಅಂತಕ್ಕಂಥನ ವರವಿ ಗ್ರಾಮದೊಳಗೆ ಕಾಡ್ತಿತ್ತು ಅನ್ನುವಂಥ ಮಾತನ್ನು ಇಲ್ಲಿ ಪುರಾಣದೊಳಗೆ ಬರಿತಾ ಇದ್ದಾರೆ ಪುಣ್ಯಾತ್ಮರೇ. ಅದಕ್ಕೆ ನೀವು ಪಕ್ಕಾ ನೆನಪಿಟ್ಕೋರಿ, ಮಾಣಶಿವಣಿಗೆ ಗ್ರಾಮದರು ಎಂಥ ಎಂಥ ಪುಣ್ಯವಂತರು ನೀವು ಅಂತ ಕೇಳಿದ್ರ ಗಂಗಾ ಮಾತೆ ನಿಮಗ ನಿಮಗ ಸಂಪೂರ್ಣವಾಗಿ ಒಲ್ತಿದ್ದಾಳೆ.
ಗಂಗಾಮಾತೆ ನೀರಿನ ಕೊರತೆ ಎಷ್ಟು ಚೆಲ್ತಾರ ಇಲ್ಲಿ ನೀರ, ಲೆಕ್ಕ ತಪ್ಪಿ ನೀರು ಚೆಲ್ತಾರ. ಇಷ್ಟೆಲ್ಲ ಯಾವ ರೀತಿ ಅಂದ್ರೆ ಪ್ರತಿಯೊಬ್ಬರು ಹೊಲಗಳು ನೀರಾವರಿ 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 ಅಂತ ಹೇಳಬೇಕಾದ್ರೆ ಅದಕ್ಕೆ ಯಾರ ಕಾರಣ ಅಂತ ಕೇಳಿದ್ರೆ ತಾಯಿ ಕುಂತಳ್ ಗಂಗಾಮಾತೆ. ಹಾ, ಏನ್ ಕೊಡ್ಬೇಕು ನಿಮ್ಗೆ ಸಂಪತ್ತು? ನೀರಿದ್ರೆ ಸಂಪತ್ತು ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ತಾ ಇದೆ. ಅದಕ್ಕ ಮನಿಯೊಳಗೆ ಬಹಳ ಸೇವಾ ಮಾಡ್ತಿದ್ದಳು ಜಕ್ಕವ್ವ. ಇಷ್ಟೆಲ್ಲ ಮಾಡಿದ್ರು ಕೂಡ ಬಿಸಿಲು ಹೊತ್ತಿನೊಳಗೆ ಕೊಡ ಹೊತ್ತುಕೊಂಡು ಹೋಗಿ ಒಂದು ಕೊಡ ನೀರು ತರಬೇಕಾದ್ರೆ ಒಂದು ತಾಸು ಟೈಮ ಏನ್ರಿ, ಇಷ್ಟೆಲ್ಲ ತ್ರಾಸ ನಡೆದಾದ. ಮನಿಯೊಳಗ ಅತ್ತಿ ಮಾವ ಅವರು ಸ್ವಲ್ಪ ತೊಂದರೆನೂ ಕೊಡ್ತಿದ್ರಂತ. ಹ್ಮ್ ಇವ್ರು ಸುಮ್ ಕೊಡಲ್ರಿ ಅವ. ಒಬ್ಬಾಕಿ ಒಳ್ಳೆ ಸೊಸಿ ಮನ್ಯಾಗ ಕಸ ಹೊಡ್ಯಾಕತ್ತಾಳ, ಮನ್ಯಾಗ ಕಸ ಹೊಡ್ಯಾಕತ್ತಾಳ. ಕಸ ಕಸ ಹೊಡೆಯುವಾಗ ಅತ್ತಿ ಮಂಚದ ಮೇಲೆ ಕುಂತಾಳ. ಸಂದರ್ಭ ಬರ್ತದ ಹೇಳಿ ಮುಂದಕ್ಕೆ ಬರ್ತೀನಿ ನಾನು. ಮಂಚದ ಮೇಲೆ ಕುಂತು ಸುಮ್ ಕೊಡ್ಬೇಕಿಲ್ಲ ಅತ್ತಿ. ಆ ಸೊಸಿ ಕರಿತಾಳೆ, ಏಯ್ ಇಲ್ಲಿ ಬಾರ. ಯಾಕ್ರಿ ಅತ್ತಿಯವರ ಒಳ್ಳೆಕ್ಕಿದ್ದಳಕ್ಕೆ ಕೈ ಮುಗಿದು ಬಂದಳು. ಯಾಕ್ರಿ ಅತ್ತಿಯವರ ಕರೆದ್ರಲ್ಲ? ಏನ ಆಕಿ ಏನೋ ಅಂದಿಲ್ಲ ಪಾಪ ಸಸಿ. ನಾ ಮಂಚದ ಮ್ಯಾಲ ಕುಂತೀನಿ, ಕುಂತೀರಿ ಅತ್ತಿಯವ್ರ ನಾ ಏನ್ ಮಾಡ್ಲಿ ಅಂದಳಕ್ಕಿ. ನಾ ಮಂಚದ ಮ್ಯಾಲ ಕುಂತ್ರ ನೀ ಎಲ್ಲಿ ಕೂಡ್ತಿ ಅಂತ ಕೇಳದಕ್ಕಿ. ಆಕಿ ಏನು ಕೇಳಿಲ್ಲ, ಸುಮ್ಮನೆ ಸುಮ್ ಸುಮ್ಮನೆ ತಂದು ಮೈ ಮೇಲೆ ಹಾಕೊಳ್ಳೋದು. ನಾ ಮಂಚದ ಮೇಲೆ ಕುಂತ್ರೆ ಎಲ್ಲಿ ಕೂಡ್ತಿ? ಆಕಿ ಅತ್ತಿಯವ್ರೇ ನಾ ಏನು ಅಂದಿಲ್ಲ, ಮತ್ತೆ ನೀವು ಮಂಚದ ಮೇಲೆ ಕುಂತ್ರ ನಾ ಆಕಿ ಕುರ್ಚಿ ಮೇಲೆ ಕೂಡ್ತೀನಿ ಅಂದ್ಲಕ್ಕಿ. ಹಾ, ಶೆಟ್ಟ ಬಂತಕ್ಕಿಗೆ ಬತ್ತ. ಮಾ ಮಂಚದ ಮೇಲೆ ಕುರ್ಚಿ ಮೇಲೆ ಕೂಡ್ತಿ, ನಾನೇ ಮಂಚದ ಮೇಲೆ ಕುಂತ ಕಾಲು ಇದು ಕುರ್ಚಿ ಮೇಲೆ ಇಟ್ಟಂದ್ರೆ ಎಲ್ಲಿ ಕೂಡ್ತಿ? ಅತ್ತಿಯವರೇ ನೀವೇ ಕಾಲು ಕುರ್ಚಿ ಮೇಲೆ ಇಟ್ಟರೆ ತೆಳಗೊಂದು ಚಾಪಿ ಹಸ್ಕೊಂಡು ಕೂಡ್ತೀನಿ ಅಂದ್ರೆ ಅಕ್ಕಿ ವಿನಯದಿಂದ. ಮತ್ತೆ ಬಿಡ್ಬೇಕಿಲ್ಲ ಇಷ್ಟಕ್ಕೆ ಅತ್ತಿ ಚಾಪಿ ಹಸ್ಕೊಂಡು ಕೂಡ್ತಿ, ನಾನೇ ಚಾಪಿ ಮೇಲೆ ಕುಂತಂದ್ರೆ ಎಲ್ಲಿ ಕೂಡ್ತಿ? ಅವಾಗ ಅತ್ತೆ ಅಂದು ಆ ಸಸಿ ಅಂದಳು, ಅತ್ತೆಯವ್ರೇನು ಚಾಪಿ ಮೇಲೆ ಕುಂತ ನಾನು ನೆಲದ ಮೇಲೆ ಕೂಡ್ತೀನಿ ಅಂದ್ರಕ್ಕಿ. ಮತ್ತೆ ಅತ್ತಿ ಬಿಡಬೇಕಿಲ್ಲ, ಮತ್ತೇನು ನೆಲದ ಮೇಲೆ, ನಾನೇ ನೆಲದ ಮೇಲೆ ಕುಂತಂದ್ರೆ ಎಲ್ಲಿ ಕೂಡ್ತಿ? ಮತ್ತೆ ನೆಲನೇ ಇಲ್ಲ ಏನ್ರಿ? ಮತ್ತೆ ನೆಲನೇ ಇಲ್ಲ, ನಾನೇ ನೆಲದ ಮೇಲೆ ಕುಂತ ಎಲ್ಲಿ ಕೂಡ್ತಿ ಅಂತ ಹಿಂಗೆ ಕೇಳಕತ್ತಳು. ಸಸಿಗೂ ಸಿಟ್ಟು ಬಂತು, ಚಂದ ಹೇಳಿ ಹೇಳಿ ಸಿಟ್ಟು ಬಂತು. ಅತ್ತಿಯವರೇ ನೀವೇ ನೆಲದ ಮೇಲೆ ಕುಂತ್ರಂದ್ರೆ ನಾ ದೊಡ್ಡದೊಂದು ತೆಗ್ಗ ತೆಗೆದು ಗಾರಿ ತೆಗೆದ ಗಾರ್ಯಾಗ ಕೂಡ್ತೀನಿ ಅಂದಳಕ್ಕಿ. ಗಾರ್ಯಾಗ ಆವಾಗ ಅತ್ಯಂತದ ಗಾರ್ಯಾಗ ಕೂಡ್ತಿ ತೆಗಿನಾಗ, ನಾನೇ ಗಾರ್ಯಾಗ ತೆಗಿನಾಗ ಕುಂತೆ ಅಂದ್ರೆ ಎಲ್ಲಿ ಕೂಡ್ತಿ ಅಂದಳಕ್ಕಿ. ಇಷ್ಟೇ ಬೇಕಾಗಿತ್ತಿ ಸೊಸಿಗೆ. ಯವ್ವ ನೀವೇ ಹೋಗಿ ಗಾರ್ಯಾಗ ತೆಗಿನಾಗ ಕುಂತ್ರಂದ್ರೆ ನಿಮ್ಗೆ ಮ್ಯಾಲಿಟ್ಟು ಮಣ್ಣು ಹಾಕಿ ಒಂದು ಕಲ್ಲು ಹಾಕಿ ಮ್ಯಾಲ ಕೂಡ್ತೀನಿ ಅಂದ್ರು. ಅವಾಗ ಗಪ್ ಕುಂತಳು. ಅಲ್ಲಿ ತನಕ ಸುಮ್ ಕೂಡ್ಲಿಲ್ಲ. ಹ್ಮ್ ಸುಮ್ ಕೊಡಲೇವ ಇವರು. ಅಲ್ಲಿ ಯಾಕೆ ನಿಂತಿ, ಇಲ್ಲಿ ಯಾಕೆ ನಿಂತಿ, ಆ ಪಲ್ಯ ಹಿಂಗೆ ಯಾಕೆ ಮಾಡ್ದಿ, ಹೆಚ್ಚಿಗೆ ಯಾಕೆ ಮಾಡ್ದಿ, ಇವೆಲ್ಲ ಕಿರಿಕಿರಿ. ಸುಮ್ಮ ಒಂದು ರೊಟ್ಟಿ ಕೊಡ್ತಾರ, ಉಂಡು ಸುಮ್ಮ ಇರಬೇಕು. ಕಿರಿಕಿರಿ ಮಾಡಿದ್ರೆ ಹಿಂದಿನ ಕಾಲದೊಳಗೆ ಹೇಮರೆಡ್ಡಿ ಮಲ್ಲಮ್ಮ ಎಷ್ಟು ಅತ್ತಿ ಕೈಯಾಗ ದುಡಿದ್ರು. ಅತ್ತಿ ಮನ್ಯಾಗ ಕೆಲಸ ಮಾಡ್ಬೇಕು, ಹೊಲ್ದಾಗ ಕೆಲಸ ಮಾಡ್ಬೇಕು, ದನ ಕಾಯ್ಬೇಕು, ಮನೆಗೆ ಬಂದು ಅತ್ತಿ ಸೇವೆ ಮಾಡ್ತಿದ್ಳಂತ. ಸೇವಾ ಅಂದ್ರೆ ಗೊತ್ತಾತಲ್ಲ, ಅತ್ತಿ ಕಾಲು ಒತ್ತಿದ್ದಳಂತ. ಕಾಲು ಒತ್ತುವಾಗ ಅದು ಅತ್ತಿ ಪದ್ಮಾವತಿ ಆಕಿನ ಹೆಸ್ರ. ಮಲ್ಲಮ್ಮ ಇಷ್ಟೆಲ್ಲ ಸೇವೆ ಮಾಡಿದ್ರೆ ಬಕ್ಕಂತ ಒದ್ದಳಂತ ಒಂದು ಮಲ್ಲಮ್ಮ ಹೋಗಿ ಅಲ್ಲಿ ಬಿದ್ದಳು. ಮತ್ ಬಿದ್ದು ಎದ್ದು ಬಂದ್ ಕಿಶಿನ ಓಡೋಡಿ ಬಂದು ಅತ್ತಿ ಕಾಲೇ ಒತ್ತಕತ್ತಳತ್ತ. ಏನ ಮಲ್ಲಿ ಇಷ್ಟು ಇಷ್ಟು ಮಲ್ಲಿ ನಿನಗೆ ಒದ್ದಿನಂದ್ರು ಕೂಡ ಬಂದು ಕಾಲು ಒತ್ತಿಗದ. ಯವ್ವ ಅತ್ತಿಯವ್ರು ನನಗೆ ಕಾಲಿಲಿ ಒದ್ದಿರಿ ಖರಿ ಅದ, ಒದ್ದೆಲ್ಲಿ ನಿಮ್ಮ ಕಾಲಿಗೆ ಚಳಕಂದದು ಅಂತೇಳಿ ನಿಮ್ಮ ಕಾಲು ಒತ್ತಕ್ಕೆ ಬಂದೀನಿ ಅಂತ ಮಲ್ಲಮ್ಮ ಅಂದಳಂತ. ನೀವು ನಾಳೆಗೆ ಒದಿರಿ ಯಾರೇ ಒಬ್ರು ಒದ್ ನೋಡ್ರಿ, ಆಕೆ ಒದಸೋಣ ಬಂದು ಮತ್ತೆ ನಿಮ್ಮ ಕಾಲಿಗೆ ಚಳಕಂದ್ರೆ ಐತೆ ಅಂತೇಳಿ ನಿಮ್ಮ ಕಾಲು ಒತ್ತಿ ನಿಂತಕ್ಕಂಥ ಸ್ವಸ್ಥರು ಯಾವ ರೀತಿಯಿಂದ ಹಿಂದಿನ ಹಿಂದಿನ ಕಾಲದೊಳಗಿದ್ರು ಹೇಮರೆಡ್ಡಿ ಮಲ್ಲಮ್ಮನಂತವ್ರು. ಇಲ್ಲಿ ರೆಡ್ಡಿಯ ಮನೆತನದ ಜಕ್ಕಮ್ಮ, ಆ ಮಹಾತಾಯಿ ಸದಾವ ಕಾಲದೊಳಗೆ ಏನೇ ಕಷ್ಟ ಬಂದರೂ ಕೂಡ ಮೌನೇಶ್ವರನ ಪ್ರಾರ್ಥನೆ ಮಾಡ್ತಕ್ಕಂಥ ತಾಯಿ. ಆ ತಾಯಿಯ ಭಕ್ತಿಗಾಗಿ, ಯಾಕಂತ ಕೇಳಿದ್ರ ಭಕ್ತಿ ಏನ್ ಮಾಡ್ತಂತ ಕೇಳಿದ್ರೆ ಬಹಳಷ್ಟು ನಮ್ಮ ಎತ್ತರ ಮಟ್ಟಕ್ಕೆ ಹೋಯ್ತದ. ಇಡೀ ಇವತ್ತ ವರವಿಯ ಗ್ರಾಮದೊಳಗ ಜಕ್ಕವನ ಭಕ್ತಿಗಾಗಿ ಜಗದ್ಗುರು ಮೌನೇಶ್ವರ ಕಾಶಿ ಒಳಗೆ ಹರಿತಕ್ಕಂಥ ಗಂಗಾ ಮಾತೆ ನನ್ನ ಭಕ್ತರ ಸಲುವಾಗಿ ಇಡೀ ಗ್ರಾಮಕ್ಕೆ ಕಲ್ಯಾಣ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಕಾಶಿಯಿಂದ ಗಂಗಾ ಮಾತೆಯನ್ನು ವರವಿಗೆ ಹರಿಸಿದ್ದಾನೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಪುರಾಣದೊಳಗೆ ಬರ್ತಾ ಇದೆ. ಕಾರಣ ಏನಂತ ಕೇಳಿದ್ರೆ, ಹೆಣ್ಣು ಮಕ್ಕಳು ಇವತ್ತು ಅಪಾರವಾಗಿರ್ತಕ್ಕಂಥ ಭಕ್ತಿ ಒಳಗೆ ನೀವೆಲ್ಲರೂ ಬಹಳ ಶ್ರೇಷ್ಠ. ಹಾ, ನಿಮ್ಮ ಕತೆಗಳು ಸಾಕಷ್ಟು ಬರ್ತಾ ಇದ್ದಾವೆ. ಇಲ್ಲಿ ಜಕ್ಕವನ ಭಕ್ತಿಗಾಗಿ ಮೌನೇಶ್ವರ ಎಂಥ ಕೃಪಾ. ಅದಕ್ಕಾಗಿ ಇವತ್ತು ರಡ್ಡಿ ಮನೆತನ ಯಾರು ಬಡವರಿಲ್ಲ, ನೆನಪಿಟ್ಕೋರಿ. ಆ ರಡ್ಡಿ ಮನೆತನದವರು ಎಲ್ಲಾದ್ರೆ ಯಾರು ಬಡವರಿಲ್ಲ. ಯಾಕೆ ಬಡವರಿಲ್ಲ ಅಂತ ಕೇಳಿದ್ರ, ಭಕ್ತಿಯಿಂದ ಶ್ರೀಮಂತರದಾರವರು, ರೊಕ್ಕದಿಂದ ಶ್ರೀಮಂತರದಾರ. ಯಾವ ಮನೆಗೆ ಹೊರಿ ರೆಡ್ಡಿ ಮನೆತನ ಅಂದ್ರೆ ಬಡತನಿಲ್ಲ. ಯಾಕ? ಹೇಮರೆಡ್ಡಿ ಮಲ್ಲಮ್ಮ ಕೊನೆಗೆ ಯಾವ ರೀತಿಯಿಂದ ಪರಮಾತ್ಮನ ಬಳಿಗೆ ಹೋಗುವಾಗ ನಿನಗೇನ್ ಬೇಕಮ್ಮ ಅಂತ ಸಾಕ್ಷಾತ್ ಮೌನೇಶ್ವರ ಬಂದು ಕೇಳ್ಯಾನ. ಹಾ, ಮೌನೇಶ್ವರ ಮಲ್ಲ ಅಂದ್ರೆ ಬೇರೆ ಯಾರು ಅಲ್ಲ, ಪರಮಾತ್ಮನೇ ಅವ. ನಿನಗೇನು ಬೇಕು ಕೇಳು ಅಂದಾಗ ಕೊನೆಗೆ ಶಿವನ ಬಳಿಗೆ ಹೋಗ್ತಕ್ಕಂಥ ಸಂದೊಳಗ ಆ ಮಹಾಸಾಧ್ವಿ ಶಿರೋಮಣಿ ಆಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ನನ್ನ ರೆಡ್ಡಿಯ ಮನೆ ತನಕ ಬಡತನ ಬರಬಾರದು ಅಂತ ಯಾವ ರೀತಿಯನ್ನು ಪ್ರಾರ್ಥನೆ ಮಾಡಿದ್ದಾಳೆ ಮೌನೇಶ್ವರನಲ್ಲಿ ಅಂತಕ್ಕಂಥ ಮಾತನ್ನು ಬರೀತಾ ಇದ್ದಾರೆ. ಅದಕ್ಕೆ ಯಾವಾಗಲೂ ಇಂದಿಗೂ ಕೂಡ ರೆಡ್ಡಿಯ ಮನೆತನ ಬಹಳ ಶ್ರೀಮಂತ ಮನೆತನ ಅಂತಕ್ಕಂಥ ಮಾತನ್ನ ಇಲ್ಲಿ ತಿಳಿಸಬೇಕಾಗ್ತದೆ. ಅಂತ ಜಕ್ಕವನ ಭಕ್ತಿಗಾಗಿ ಆ ಮೌನೇಶ್ವರ ಇವತ್ತ ಕಾಶಿಯಿಂದ ಗಂಗಾ ಮಾತೆಯನ್ನ ವರವಿ ಗ್ರಾಮಕ್ಕೆ ಹರಿಸಿದಾಗ ಇಡೀ ಗ್ರಾಮದೊಳಗ ಆನಂದದ ವಾತಾವರಣ. ಏನಾರ ಇಲ್ಲದಿದ್ರೆ ನಡೀತದೆ, ನೀರ್ ಇಲ್ಲದಿದ್ರೆ ಸತ್ ಹೋಗ್ತೀವಿ ನಾವು. ಏನ್ರಿ, ನೀರ ಬಹಳ ಅನ್ನ ಕಡಿಮೆ ಬೀಳಲಿಕ್ಕ, ಪರಂತು ಮನುಷ್ಯನಿಗೆ ನೀರ್ ಅಂತಕ್ಕಂಥದನ್ನ ಬಹಳ ಅಮೃತ ಸಮಾನವಾಗಿರ್ತಕ್ಕಂಥ ನೀರನ್ನ ಎಲ್ಲಿ ಬಾವಿ ತೋಡ್ತೀರಿ ಅಲ್ಲಿ ಮೌನೇಶ್ವರ ಆಶೀರ್ವಾದದಿಂದ ಇವತ್ತು ಗಂಗಾಮಾತೆ ಬರ್ತಾ ಇದ್ದಾಳೆ ಎನ್ನುವಂಥ ಮಾತನ್ನು ಬರಿತಾ ಇದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ ಹೆಜ್ಜೆ ಹೆಜ್ಜೆಗೂ ಮೌನೇಶ್ವರ ವರಿಯ ವರವಿಯ ಗ್ರಾಮದೊಳಗ ವರ ಕೊಟ್ಟ, ನಿಮಗೆ ನೀರಿಂದ ಎಂದೂ ಕೊರತೆ ಆಗಬಾರ್ದಂತಕ್ಕಂಥ ವರವನ್ನು ಕೊಟ್ಟು ಅಂತ ಲೀಲೆ ತೋರಿಸಿರ್ತಕ್ಕಂಥ ಮೌನೇಶ್ವರನ ಲೀಲೆ ಅಗಾಧವಾಗಿರ್ತಕ್ಕಂಥದ್ದು. ನಂತರ ಎಲ್ಲರೂ ವರವಿಯ ಗ್ರಾಮದೊಳಗ ಜಗದ್ಗುರು ಮೌನೇಶ್ವರರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ. ಜಗದ್ಗುರು ಮೌನೇಶ ನೀನೇ ಪರಮೇಶ, ಅಂದೋ ಇಂದೋ ಎಂದಿಗೂ ನೀನು ಇರುವವನು, ಅಂದೋ ಇಂದೋ ಎಂದಿಗೂ ನೀನು ಇರುವವನು. ಜಗದ್ಗುರು ಮೌನೇಶ ನೀನೇ ಪರಮೇಶ, ಅಂದು ಇಂದು ಎಂದಿಗೂ ನೀನು ಇರುವವನು ಗುರುವೇ, ಅಂದು ಇಂದು ಎಂದಿಗೂ ನೀನು ಇರು, ಇಂದು ಎಂದಿಗೂ ನೀನು, ಅಂದು ಇಂದು ಎಂದಿಗೂ ನೀನು ಇರುವವನು. ವರವಿಯ ಗ್ರಾಮದೊಳಗೆ ಚಪ್ಪಾಳೆ ಬಿಡಿರಿ, ಜೈಕಾರ ಮಾಡ್ರಿ. ಮೌನೇಶ್ವರ ಮಕ್ಕಳೆಲ್ಲರಿಗೂ ಮಕ್ಕಳು ಕೊಟ್ಟ, ಆ ನೀರಿಲ್ದವರಿಗೆ ನೀರು ಕೊಟ್ಟ, ಅನ್ನ ಇಲ್ದವರಿಗೆ ಅನ್ನ ಕೊಟ್ಟ. ಏನು ಹೆಜ್ಜೆ ಹೆಜ್ಜೆಗೆ ಅವನ ಲೀಲೆಗಳನ್ನ ನೀವು ಕೇಳ್ತಾ ಇದ್ರಿ. ಎಲ್ಲರೂ ಸುಮ್ಮನೆ ಕೊಡಬೇಡ್ರಿ, ಜೋರಾಗಿ ಜೈಕಾರ ಮಾಡ್ಲಿ, ಎಲ್ಲ ಚಪ್ಪಾಳಿ ಬಿಡಿರಿ. ಮೌನೇಶ್ವರ ವರಿವೆ ಗ್ರಾಮದೊಳಗ ದೊಡ್ಡದಾಗಿರ್ತಕ್ಕಂಥ ಜಕ್ಕವನ ಒಂದು ಭಕ್ತಿಗಾಗಿ ವರವನ್ನು ಕೊಟ್ಟಿದ್ದಾನೆನ್ನುವಂಥ ಮಾತನ್ನು ಈ ಪುರಾಣದೊಳಗೆ ಬರೀತಾ ಇದ್ದಾರೆ. ಹೀಗಿರ್ತಕ್ಕಂಥ ಸಮಯ ಸಂದರ್ಭ ಮುಂದೆ ಮೌನೇಶ್ವರ ಮತ್ಯಾವ ಲೀಲೆಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಿಮಗೆ ಯಾವ ರೀತಿಯಿಂದ ತಿಳಿಸ್ತಕ್ಕಂಥ ಸಂದರ್ಭ. ಮುಳುಗುಂದದ ಮುಳುಗುಂದ ಅಂತ ಬರ್ತದೆ ಗದಗ ಸಮೀಪ, ಮಹಂತ ಸ್ವಾಮಿಗಳಂತೇಳಿ. ಮಹಂತ ಸ್ವಾಮಿಗಳಂತ ನೀವೆಲ್ಲ ಕೇಳಿರಿ. ಮುಳುಗುಂದದ ಬಾಲಲೀಲ ಮಹಂತ ಸ್ವಾಮಿಗಳವ್ರು ಕೇಳಿರಿಲ್ಲ ಹೆಸರ. ಅವ್ರು ಏನ್ ಹೇಳ್ತಾರ, ಬಹಳ ತಪಸ್ವಿಗಳವರು ಮುಳುಗುಂದದ ಬಾಲ ಮಹಂತ ಸ್ವಾಮಿಗಳವರು. ಅವರು ಒಂದು ಒಂದು ವಚನ ಬರೀತಾರ, ನಿಮ್ಗೆ ಸುಖ ಸಿಗಬೇಕಾದ್ರೆ ಅವ್ರು ಏನ್ ಹೇಳ್ತಾರ, ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರ್ದಾರ ಅವರು. ಮುಳುಗುಂದದ ಬಾಲಲೀಲ ಮಹಂತ ಶಿವಗಳವರು ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದ ಸುಖಭೋಗ ದೊರಕುವುದುಂಟಿ ಆತ್ಮ ಅಂತ ಬರೀತಾರ ಅವರು. ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡಿ ಆತ್ಮ, ಒಣ ಮಾತಾಡದರೇನು ಷಡ ಹರಿದು ಹೋಗುವುದೇ ಪರಮಾತ್ಮನು ಅಲಿಸುವುದು ಸುಗಮವಲ್ಲವೇ ಆತ್ಮ ಅನ್ನುವಂಥ ಮಾತನ್ನು ಬರಿತಾ ಇದ್ದಾರೆ. ಅಂತ ಮುಳುಗುಂದದ ಮಹಾಸ್ವಾಮಿಗಳವರು ಭಕ್ತರ ಮನೆಗೆ ಭಿಕ್ಷಕ್ಕಾಗಿ ಹೊಂಟಾರ. ಇಲ್ಯಾಕ ಬಂತ್ರಿ ಮುಳುಗುಂದವ್ರದಂದ್ರೆ ಪುರಾಣ ತೆಗೆದು ನೋಡ್ರಿ. ನೀವು ಚರ್ಚೆ ಮಾಡೋರು ಪುರಾಣಗಳನ್ನು ಬಿಚ್ಚಿ ನೋಡ್ರಿ. ಇಲ್ಲಿ ಇಲ್ಲಿ ಪುರಾಣದೊಳಗ ಅವ್ರದ್ದು ಯಾಕೆ ಇಲ್ಲಿ ಬಂತು ಅಂತ ಕೇಳಿದ್ರ, ಅವರು ಭಕ್ತರ ಮನೆಗೆ ಕಾಳು ಕಡಿಗಾಗಿ ಭಿಕ್ಷಕ್ಕಾಗಿ ಹೊರಟಿದ್ರು. ಭಕ್ತರ ಶಿಷ್ಯರು ಕಟ್ಟಿಕೊಂಡು ಶಿಷ್ಯರು ಕಟ್ಟಿಕೊಂಡು ಭಕ್ತರಿಗೆ ಒಲ್ಲಿ ಕಾಳು ಕಡಿ ಏನ್ ಕೊಡ್ತಾರೆ ತಂದು ತಮ್ಮ ಮಠದೊಳಗೆ ದಾಸೋಹ ಮಾಡ್ತಿದ್ರು. ಈಗನೂ ಕೂಡ ನೀವೆಲ್ಲ ಕೊಡ್ತಿರಲ್ಲ, ಬಂದಂತ ಸ್ವಾಮಿಗಳಿಗೆ ಕಾಳು ಕಡಿ ಕಳಿ ಕೊಡ್ತೀರಿ, ದಾನ ಕೊಡ್ತೀರಿ, ಧರ್ಮ ಕೊಡ್ತೀರಿ, ಎಲ್ಲ ಕೊಡ್ತೀರಲ್ಲ. ಹಂಗ ಮುಂದ ಸಂಚಾರ ಮಾಡ್ಕೊಂತ ಬರುವಾಗ ಮುಂದ ಗ್ರಾಮ ವರವಿ ಗ್ರಾಮಿ. ಆ ವರವಿ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಂದ ದೊಡ್ಡದಾಗಿರ್ತಕ್ಕಂಥ ಹಳ್ಳ, ಮಳೆ ಬಂದು ಹಳ್ಳ ತುಂಬಿ ಹರಿತಾ ಇದೆ. ಅವರು ತ್ರಿಕಾಲ ಲಿಂಗ ಪೂಜೆ ಮಾಡ್ತಿದ್ರು. ಯಾರು ಅಂತ ಕೇಳಿದ್ರೆ ಆ ಮುಳುಗುಂದದ ಮಹಾಸ್ವಾಮಿಗಳವರು. ತ್ರಿಕಾಲ ಅಂದ್ರೆ ಮೂರು ಹೊತ್ತು ಲಿಂಗ ಪೂಜೆ ಮಾಡ್ತಿದ್ರತ್ತ. ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಲಿಂಗ ಪೂಜೆ. ಸಮಯ ತಕ್ಕಂತೆ ಮಹಾತ್ಮರಿಗೆ ಲಿಂಗ ಪೂಜೆ ಆದ್ರೆ ಬಹಳ ಆನಂದ ಆಗ್ತದ. ಹಂಗ ಅವ್ರಿಗ ಮಧ್ಯಾಹ್ನದ ಯಾವ ರೀತಿಯಿಂದ ಲಿಂಗಾರ್ಚನೆ ಸಮಯ ಆಗ್ಯದ ಏನ್ರಿ, ಪೂಜಾ ಮಾಡಿಕೊಳ್ಬೇಕಲ್ಲ, ಪೂಜಾ ಆದ್ಮೇಲೆ ಪ್ರಸಾದ ಮಾಡ್ಬೇಕಲ್ಲ. ಈ ಹಳ್ಳ ದಾಟೋದಕ್ಕೂ ವರವಿ ಗ್ರಾಮ ಬರ್ತದ, ಯಾರ್ದಾದ್ರೂ ಒಬ್ಬ ಭಕ್ತರ ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಆ ಪ್ರಸಾದ ಮಾಡ್ಬೇಕಂತ ನಿಂತಾರ. ಆದ್ರೆ ತುಂಬಿ ಯಾವ ರೀತಿಯಿಂದ ಹಳ್ಳ ದಾಟು ಕೊಡಲಾಗಿದೆ, ಆ ರೀತಿಯಿಂದ ಮಹಾತಾಯಿ ಭೋರ್ಗರಿತಾ ಇದ್ದಾಳೆ. ಹೆಂಗ್ ದಾಟಬೇಕು? ನಿಂತಾರ ದಂಡಿ.
ಹ್ಮ್ ಆ ಸಮಯದೊಳಗ ಮುಳುಗುಂದದ ಬಾಲ ಮಹಂತ ಸ್ವಾಮಿಗಳು ಅಂತಾರೆ, ಈ ಹಳ್ಳ ದಾಟದ ಕೂಡಲೇ ಮುಂದೆ ವರವಿ ಅಂತಕ್ಕಂಥ ಒಂದು ಗ್ರಾಮದ ಅಲ್ಲಿ ಹೋಗಬೇಕಾಗಿದೆ. ಪರಂತು ಗಂಗಾಮಾತೆ ಈ ರೀತಿಯಿಂದ ತುಂಬಿ ಹರಿತಾ ಇದ್ದಾಳೆ, ನಮಗಂತೂ ಈಸಾಡಕ್ಕ ಬರಂಗಿಲ್ಲ, ಶಿಷ್ಯರನ್ನು ಕಟ್ಟಿಕೊಂಡು ಹೆಂಗ ದಾಟಬೇಕಂತ ವಿಚಾರದೊಳಗ ಹಳ್ಳದ ದಂಡಿಗೆ ನಿಂತಿದ್ದಾರೆ. ಆ ಹಳ್ಳದ ದಂಡಿಗೆ ನಿಂತಿರ್ತಕ್ಕಂಥ ಸಮಯ ಸಂದರ್ಭದೊಳಗ ಅಲ್ಲಿ ಏನಾಗ್ಯದಂತೆ ಕೇಳಿದ್ರೆ, ಮೌನೇಶ್ವರ ಒಬ್ಬ ಹಾಲ ಮತದ ಒಬ್ಬ ಕುರುಬನಾಗಿ ಅಲ್ಲಿ ದನ ಕಾಯುವಂತೆ, ಕುರಿಗಳ ಕಾಯುವಂತೆ ಮೌನೇಶ್ವರ ಬರ್ತಾನ. ಅಲ್ಲಿ ಮೌನೇಶ್ವರ ಅಲ್ಲಿಗೆ ಬಂದು ಕೇಳ್ತಾನೆ, ಯಾಕ್ರಿ ಕಾವಿ ಲಾಂಛನ ನೋಡಿ ಸ್ವಾಮಿಗಳವರೇ, ಹಳ್ಳದ ಆ ಕಡೆ ನಿಂತಿರಲ್ಲ, ಬರೀ ಹಳ್ಳ ದಾಟಿ, ಹಳ್ಳ ದಾಟಿ ಬರೀ ಅನ್ನುವಂತ ಮಾತನ್ನ ಅಂದಾಗ ಆವಾಗ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಯಪ್ಪ ಯಾರು ನೀನು? ನಾನು ಇದೇ ಗ್ರಾಮದವನು, ಇದೇ ಗ್ರಾಮದವನು. ಮಾತಾಡೋದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಆ ಕಡೆ, ಅಲ್ಲಿ ಸ್ವಲ್ಪ ಎಲ್ಲ ಅನುಭಾವಿಗಳು ಕುಂತಿರ್ತಾರೆ, ಅಲ್ಲಿ ಇಲ್ಲಿ ಬಹಳ ಅನುಭಾವಿಗಳು ಕುಂತಿರ್ತಾರೆ ಕೇಳಕ್ಕ. ನೀವೆಲ್ಲ ಬಹಳ ಜನ ಮೌನೇಶ್ವರ ಪುರಾಣವನ್ನ ನೋಡ್ಕೊಂಡೋರಿದ್ದೀರಿ. ಬಹುಶಃ ನಿಮ್ಮಷ್ಟು ಜ್ಞಾನ ನಮಗಿರ್ಲಿಕ್ಕಿಲ್ಲ. ನಮಗೇನು ಪುಟ್ಟರಾಜ ಗುರುಗಳು ಜ್ಞಾನ ಕೊಟ್ಟರ ಅಷ್ಟು ನಿಮಗೆ ನೀಡಕತ್ತೀನಿ. ಅದಕ್ಕೆ ನೀವು ದೊಡ್ಡವರಂತ ನಾವು ಹೇಳಬೇಕಾಗಿದೆ ನಿಮ್ಗೆಲ್ಲರಿಗೂ. ಯಾಕಂತ ಕೇಳಿದ್ರೆ ಬಹಳ ಹೆಜ್ಜೆ ಹೆಜ್ಜೆಗೆ ನೀವು ಮೌನೇಶ್ವರ ಪುರಾಣವನ್ನ ಕೇಳ್ತಕ್ಕಂಥ ಓದ್ತಕ್ಕಂಥ ಭಕ್ತಾದಿಗಳು ಮಾಣಶಿವಣಿ ಗ್ರಾಮದಲ್ಲಿ ಇದ್ದಾರೆ ಅಂತ ಹೇಳಿ ನಮ್ಮ ಗವಾಯಿಗಳು ಹೇಳ್ತಾರೆ. ಬಹಳ ಸಂತೋಷದ, ಜ್ಞಾನಕ್ಕೆ ಕೊನೆ ಇಲ್ಲ, ಅದು ಸಮುದ್ರದ. ಆ ಸಮುದ್ರದೊಳಗಿಂದ ಯಾರ್ಯಾರಿಗೆ ಏನೇನು ತಗೊಂಡು ಬಂದ್ರು ಸಮುದ್ರದ ತಗೊಂಡು ಬಂದ್ರು ಕೂಡ ನೀರು ಅಷ್ಟೇ ಇರ್ತದ, ಅದು ಕಡಿಮೆ ಎಂದೂ ಆಗಂಗಿಲ್ಲ. ಹಂಗೆ ವಿದ್ಯೆ ಅನ್ನುವಂಥ ಹಂಗಿರ್ತದ. ಇಲ್ಲಿ ನಮ್ಮ ಮಹಾಂತೇಶ್ ಕವಿಗಳು ಈ ರೀತಿಯಿಂದ ಬರ್ದಾರೆ ಇದು ಮೌನೇಶ್ವರ ಪುರಾಣ. ನೋಡ್ರಿ, ಆ ಮಹಾಂತೇಶ್ ಕವಿಗಳು ಬರೆದಿರ್ತಕ್ಕಂಥ ಪುರಾಣ ಇವೆಲ್ಲ ಬರ್ತಾವಿಲ್ಲ ಅಂತಕ್ಕಂಥದನ್ನ ತಾವೆಲ್ಲ ನೋಡಬಹುದು. ದಂಡಿಗೆ ನಿಂತಾರ, ಕುರುಬನ ರೂಪದೊಳಗ ಹಾಲಮತದ ವೇಷ ಹಾಕಿಕೊಂಡು ಕುರಿಗಳ ಕಾಯುವಂತೆ ದಡದಲ್ಲಿ ನಿಂತಾಗ, ಸ್ವಾಮೀಜಿಯವರೇ ಯಾಕೆ ಆ ಕಡೆ ನಿಂತಿರಿ, ಹಳ್ಳ ದಾಟಿ ಬರ್ರಿ, ಹಳ್ಳ ದಾಟಿ ಬರ್ರಿ ಅಂದಾಗ, ಯಪ್ಪ ಯಾರು ನೀನು? ಸ್ವಾಮಿಗೆ ಗೊತ್ತಿಲ್ಲ ಮೌನೇಶ ಅನ್ನುವಂಥದ್ದು. ನೋಡಿ ಹೆಂಗದ ಅವನ್ ಲೀಲಾ. ಅವ್ರು ಪೂಜಾ ಮಾಡ್ಕೋತಾರೆ ಖರೆ, ಆದ್ರೆ ಇವನೇ ಮೌನೇಶ್ವರ ಅನ್ನುವಂಥದನ್ನ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅವ ಆ ರೂಪದೊಳಗಿಲ್ಲ, ಯಾವುದೋ ರೂಪದೊಳಗೆ ಮೌನೇಶ್ವರ ಭೇಟಿ ಕೊಡ್ತಾನೆ. ಹೆಂಗೆ ಹೆಂಗ್ ಉದ್ಧಾರ ಮಾಡ್ತಾ ಇದ್ದಾನೆ, ಯಾರು ಹೆಂಗ ನೋಡ್ತಾರ ಅವರಂತೆ ಕಾಣ್ತಾನ ಮೌನೇಶ. ಯಾರಿಗೆ ಅವನ ನೆಲೆ ಹತ್ತಿಲ್ಲ. ಇಲ್ಲಪ್ಪ ನಮಗಂತ ಹಳ್ಳ ದಾಟೋದಾಗಲ್ಲ, ನೀ ಯಾವ್ರದವ, ನಾವು ಅರ್ವಿದವನೇ. ನೋಡ್ರಿ ಹೆಂಗ ಹೇಳ್ತಾರ ಮೌನೇಶ್ವರ. ಹಾಗಾದ್ರೆ ಒಂದು ಕೆಲಸ ಮಾಡ್ರಿ ಸ್ವಾಮೀಜಿಯವರೇ, ನೋಡಪ್ಪ ನಮಗರೇ ಲಿಂಗ ಪೂಜೆ ಸಮಯ ಆಗ್ಯದ, ಸ್ನಾನ ಮಾಡಬೇಕು, ಲಿಂಗಾರ್ಚನೆ ಮಾಡ್ಕೊಂಡು ಪ್ರಸಾದ ಮಾಡ್ಬೇಕಾಗ್ಯದ, ನಮಗೆ ಹಳ್ಳ ದಾಟಕ್ಕೆ ಬರಂಗಿಲ್ಲ, ಮುಂದಿನ ಊರಿಗೆ ಅರ್ವಿ ಅದ ಹೋಗ್ಬೇಕಾಗ್ಯದ. ಹೌದ್ರಿ, ನಾನು ಅದೇ ಊರವಿದ್ದೀನಿ ಮೌನೇಶ್ವರ ಅಂತ. ಹಾಗಾದ್ರೆ ಬರ್ರಿ, ನಾ ಕೈ ಹಿಡಿತೀನಿ, ನಾನು ಕೈ ಹಿಡ್ಕೊಂಡು ಬರ್ರಿ ಅಂತ ಆ ಮೌನೇಶ್ವರ ಅಂತಾನಲ್ಲಿ.
ಆ ಮೌನೇಶ್ವರ ಅವ್ರಿಗೆ ಗೊತ್ತಿಲ್ಲ. ಒಂದು ಹಾಲು ಮತದ ವೇಷ ಹಾಕಿಕೊಂಡು ಬಂದಾನವ ಕುರಿಗಳ ಕಾಯುವಂತೆ. ಕೈ ಹಿಡಿದುಕೊಳ್ಳಿ ಸ್ವಾಮಿಗಳಂತಾರೆ, ಯಪ್ಪ ನನಗಾಗಲ್ಲ ಅಂತ ಹಿಂದಕ್ಕೆ ಸರ್ದ್ರು ಅವ್ರು. ನನಗದಾಗಲ್ಲ, ಭಾಳ ಹಳ್ಳ ತುಂಬಿ ಹರ್ಲಿಗತ್ತದ, ಕೈ ಬಿಟ್ಟೆ ಅಂದ್ರೆ ನಾವು ಮುಳುಗಿ ಹೋಗ್ತೇವೆ, ನನ್ನಿಂದ ಆಗಲ್ಲ ಅಂತೇಳಿ ಸ್ವಾಮಿಗಳು ಹಿಂದಕ್ಕೆ ಸರದಾಗ ಆವಾಗ ಕುರುಬನ ವೇಷಗಳು ಹಾಲು ಮತ್ತು ವೇಷಗಳು ಇರ್ತಕ್ಕಂಥ ಮೌನೇಶ್ವರ ಅಂತನೂ ಸ್ವಾಮಿಗಳವರೇ, ನಿಮಗೆ ಲಿಂಗಾರ್ಚನೆ ಸಮಯ ಆಗ್ಯದ, ಪ್ರಸಾದ ಮಾಡಬೇಕಾಗ್ಯದ, ಇಷ್ಟ್ಯಾಕೆ ಅಂದಾಗತ್ರಿ ಕೈ ಹಿಡಿದು ನಿಮಗೆ ಹಂಗೆ ನಾನು ಕೈ ಬಿಡ್ತೀನಿ ಹಿಡೀರಿ ಅಂದಾಗಿಲ್ಲಪ್ಪ, ನಾನು ಕೈ ಹಿಡಿಯಕ್ಕೆ ಆಗಲ್ಲ ಅಂದ್ರೆ ಆವಾಗ ಮೌನೇಶ್ವರ ಹೇಳ್ತಾನ, ನನ್ನ ಹೆಗಲ ಮ್ಯಾಲ ಕೂಡಿ ನಿಮ್ಗೆ ದಾಟಿಸ್ತಾ ಇದ್ದೇನೆ, ನನ್ನ ಹೆಗಲ ಮ್ಯಾಲ ಕೂಡಿ ದಾಟಿಸ್ತಾ ಇದ್ದೇನೆ. ಆವಾಗ ಸ್ವಾಮಿಗಳಂತಾರ, ನೋಡಪ್ಪ ಹೆಗಲ ಮೇಲಂತೂ ಕೂಡ್ತೇವು, ನಾ ಅವ್ರಿಗೆ ನಂಬಿಕೆ ಇಲ್ಲ. ಹಾ, ನಂಬಿಕೆನೇ ದೊಡ್ಡದದ ಈ ಜಗತ್ತಿನೊಳಗ. ಇವತ್ತ ಅವರು ಸ್ವಾಮಿಗಳಾದರೂ ಕೂಡ ಲಿಂಗಾರ್ಚನೆ ಯಾವ ರೀತಿಯಿಂದ ಮಾಡಿದ್ರು ಕೂಡ ಇವ ಪರಮಾತ್ಮ ಅನ್ನುವಂಥದನ್ನ ಇನ್ನ ಅವರಿಗೆ ಗೊತ್ತಾಗವಲ್ದು. ಹಂಗ್ಯಂಗ್ ಮಾಡ್ತೀನ್ರಿಪ್ಪ, ನಿಮ್ಮನ್ನು ಕಂಡ್ರೆ ಬಹಳ ಪ್ರೀತಿ ಅದ, ಕುಂದ್ರ ನಮ್ಮ ಮ್ಯಾಲ ಅಂತೇಳಿ ಹೆಗಲ ಮ್ಯಾಲ ಯಾವ ರೀತಿಯಿಂದ ಮುಳುಗುಂದದ ಸ್ವಾಮಿಗಳನ್ನು ಕುಡಿಸಿ ಹಳ್ಳವನ್ನು ದಾಟಿಸಿ ಯಾವ ರೀತಿಯಿಂದ ದಡದ ಆಚೆಗೆ ಬಿಡ್ತಾ ಇದ್ದಾನೆ ಜಗದ್ಗುರು ಮೌನೇಶ. ಬರೀ ಇದೇ ಹಳ್ಳ ಅಲ್ಲ, ಭವಸಾಗರವನ್ನು ದಾಟಿಸಲು ಬಂದಂತ ಜಗದ್ಗುರು ಮೌನೇಶ್ವರ ಅನ್ನುವಂಥದನ್ನು ಯಾವ ಕಾಲಕ್ಕೂ ನಾವು ಮರಿಬಾರ್ದು. ಯಾವಾಗ ಮುಂದೆ ಅವರು ಆ ವರವಿ ಗ್ರಾಮಕ್ಕೆ ಬಂದಾಗ ಒಬ್ಬ ಭಕ್ತನ ಮನೆಯೊಳಗೆ ಸ್ನಾನ ಮಾಡಿಕೊಂಡು ಲಿಂಗಾರ್ಚನೆ ಮಾಡಿಕೊಂಡು ಪ್ರಸಾದವನ್ನು ಮಾಡಿದಾಗ ಆವಾಗ ಸ್ವಾಮಿಗಳು ಹೇಳ್ತಾರೆ, ಈ ರೀತಿಯ ಹಳ್ಳ ದಾಟಕ್ಕೆ ಬಂದಿಲ್ಲ, ಯಾವನು ಕುರಿ ಕಾಯುವಂತ ಹುಡುಗ ಬಂದು ನನಗೆ ಹಳ್ಳ ದಾಟ್ಸ್ಯಾನ ಅಂದಾಗ ಅವ್ರು ಹೇಳ್ತಾರೆಪ್ಪ ಸ್ವಾಮಿಗಳವರು, ಅವರು ಬೇರೆ ಯಾರು ಇಲ್ಲ, ಆ ರೂಪದೊಳಗೆ ಬಂದವನೇ ಜಗದ್ಗುರು ಮೌನೇಶ್ವರ, ಆ ರೂಪದೊಳಗೆ ಬಂದವನೇ ಪರಮಾತ್ಮದನ. ನಮ್ಮೂರಿಗೆ ನೀರಿನ ಕೊರತೆ ಇತ್ತು, ಜಕ್ಕವನ ಭಕ್ತಿಗಾಗಿ ಗಂಗಾಮಾತೆಯನ್ನು ಬರಿಸಿದ್ದಾನೆ. ನಿಮಗೆ ಹಳ್ಳ ದಾಟಿಸಿ ಹಗಲಿ ಮೇಲೆ ಕುಡಿಸಿಕೊಂಡು ಹಳ್ಳ ದಾಟಿಸೋ ಬೇರೆ ಮಾನವಲ್ಲ, ಅವ ಮಹಾದೇವನಿದ್ದಾನೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಮಹಾಸ್ವಾಮಿಗಳು ಕೂಡ ಅರಿವಾಗುತ್ತದೆ, ಜಗದ್ಗುರು ಮೌನೇಶ್ವರ ನಿನ್ನ ಲೀಲೆ ಅಪಾರವಾಗಿರ್ತಕ್ಕಂಥದ್ದು, ನಿನ್ನ ಲೀಲೆ ಅಗಾಧವಾಗಿರ್ತಕ್ಕಂಥದ್ದು, ನಿನ್ನ ವರ್ಣನೆಯನ್ನ ಒಂದು ನಾಲಿಗೆ ಮಾಡ್ಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥದ್ದು ತಂದೆ ಅಂತೇಳಿ ಮುಳುಗುಂದದ ಮಹಾಸ್ವಾಮಿಗಳವರು ಬಂದು ಕೈ ಮುಗಿದಾಗ ಮೌನೇಶ್ವರ ಹೇಳ್ತಾ ಇದ್ರಿಯಪ್ಪ, ನೀವು ಸ್ವಾಮಿಗಳು ಹಾಗೆಲ್ಲ ನಮ್ಮ ಕೈ ಮುಗಿಯಕ್ಕೆ ಹೋಗ್ಬೇಡ್ರಿ, ನೀವು ಯಾವ ರೀತಿಯಿಂದ ಭಕ್ತರ ಸಲುವಾಗಿ ಸಲುಬೇಕಂತ ಕಾಳ ಕಡಿಗಳನ್ನು ಸಂಗ್ರಹ ಮಾಡಿ ತಮ್ಮ ಮಠಕ್ಕೆ ಹೋಗಿ ಜ್ಞಾನದಾಸೋಗ ಅನ್ನದಾಸೋಗ ಕೊಡ್ತೀರಲ್ಲ, ನೀವು ದೊಡ್ಡ ಸಮಾಜಕ್ಕೆ ಒಳ್ಳೆ ಕೊಡುಗೆಯನ್ನು ಮಾಡ್ತಕ್ಕಂಥ ಸ್ವಾಮಿಗಳಿದ್ದೀರಿ ಅಂತ ಮೌನೇಶ್ವರ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ ಎನ್ನುವಂತ ಮಾತನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ ಅನಂತ ಯಾವ ರೀತಿಯಿಂದ ಲೀಲೆಗಳನ್ನ ಇವತ್ತು ದಿವಸ ಮೌನೇಶ್ವರನು ಮಾಡ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಹೇಳುತ್ತಾ ಈಗ.